Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನು KOLAR ಜಿಲ್ಲೆಯಲ್ಲಿ congress ಭದ್ರಕೋಟೆ ಆಗಿರ್ತಕ್ಕಂಥ ಒಂದು KOLAR ಜಿಲ್ಲೆಯನ್ನ ಮತ್ತೊಮ್ಮೆ ಒಂದು jds ತೆಕ್ಕೆಗೆ ಏನು ಎನ್ ಡಿ ಎ ಮುಖಾಂತರವಾಗಿ ನಾವು ಹೊಡ್ಕೊಂಡಿದ್ದೀವಿ. ಕನಿಷ್ಠ ಒಂದು ಅರವತ್ತ್ಮೂರು ಸಾವಿರ ಮತಗಳಿಂದ ಗೆದ್ದಿರ್ತಕ್ಕಂಥ ಮಲ್ಲೇಶ್ ಬಾಬು ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಸೊ ಅದೇ ರೀತಿಯಾಗಿ ನಾನು ಪಕ್ಷಕ್ಕೆ ಮತ್ತು ಹಿರಿಯರಿಗೆ ಒಂದು ಮಾತು ಕೊಟ್ಟಿದ್ದೆ, ಎಂಟು ಕ್ಷೇತ್ರದಿಂದ ಹೈಯೆಸ್ಟ್ ಮತ ಕೊಟ್ಟರೆ ಮಾತ್ರ ನಿಮ್ಮ ಮನೆ ಬಾಗಿಲು ತುಳಿತೆ ಅಂತ ಹೇಳಿದ್ದೆ. ನನ್ನ MULBAGAL ಕ್ಷೇತ್ರದ ಜನತೆಗೆ ಮೂವತ್ತೇಳು ಸಾವಿರ ಮತ ಅಂತರದಿಂದ ನನಗೆ ಯಥೇಚ್ಛ ಓಟ್ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಅವರೆಲ್ಲ ಕಂಗ್ರಾಟ್ಸ್ ಹೇಳ್ತೀನಿ. ಇವತ್ತು ಕೋಲಾರದಲ್ಲಿ ನಾನೇ ಅಂತ ಮೆರಿತಕ್ಕಂಥ ಕೆಲವರಿಗೆ ಇದು ತಕ್ಕ ಉತ್ತರ ಆಗ್ಬೇಕಂತ ನಾನು ಕೇಳ್ಕೊಂತೀನಿ. ಇಡೀ ಭಾರತ ದೇಶದಲ್ಲಿ ನಾನೇ ಅಂತವ್ರು ಯಾರು ಉಳಿದಿಲ್ಲ. ರಾಮ ರಾವಣನೇ ಉಳಿದಿದ್ದಾಗ ನೀವು ಯಾವ ಲೆಕ್ಕ ಅಂತ ಕೇಳ್ತೀನಿ. ನಾವು ಅಂದಾಗ ಮಾತ್ರ ಬದುಕಿ ಸಾಧ್ಯ ಆಗುತ್ತೆ. ತುಂಬಾ ಕಷ್ಟಪಟ್ಟು ಹಗಲಿರುಳು ಕಷ್ಟಪಟ್ಟು ಕ್ಯಾಂಡಿಡೇಟ್ನ ಗೆಲ್ಸ್ಕೊಂಡ್ ಬಂದಿದ್ವಿ. ಬಹುಶಃ ನಾನೇ ಗೆದ್ದಷ್ಟು ಖುಷಿ ಆಗ್ತಾ ಇದೆ. ಈ ಒಂದು ಕ್ರೆಡಿಟ್ ಏನಿದ್ರು ಕುಮಾರಸ್ವಾಮಿ ಹೋಗ್ಬೇಕು, ಯಾಕಂದ್ರೆ ಆ ನಂಬಿಕೆ ಇಟ್ಟು ಸೀಟ್ ಕೊಟ್ಟು ನಮ್ಮ ಮೇಲೆ ಜವಾಬ್ದಾರಿ ಕೊಟ್ಟರು. ಬಹುಶಃ ನಾಮಿನೇಷನ್ ಆದಾಗಿಂದ ಎಲೆಕ್ಷನ್ ಮುಗಿಯೋ ತನಕ ನಾನು ಮನೆಗೆ ಹೋಗದೆ ಕೆಲಸ ಮಾಡ್ಕೊಟ್ಟಿದ್ದೀನಿ. ಎಲ್ಲೋ ಒಂದ್ ಕಡೆ ಖುಷಿ ಆಗ್ತಾ ಇದೆ. ಜವಾಬ್ದಾರಿ ಹೊತ್ತಂದಿರ್ತಕ್ಕಂಥ ಎಲ್ಲಾ ನಾಯಕರಿಗೂ, KOLAR ಜಿಲ್ಲೆ ಎಲ್ಲಾ ನಾಯಕರಿಗೂ, ಇನ್ಚಾರ್ಜ್ ಗೋವಿಂದರಾಜ್ ಇರ್ಬೋದು ಮತ್ತೆ ಎಲ್ಲಾ ನಮ್ಮ ಶಾಸಕರಿಗೂ ಎಲ್ಲ ಸೇರಿ ಗೆಲ್ಸ್ಕೊಂಡ್ ಬಂದಿದ್ವಿ. ಸೊ ಮುಂದಿನ ದಿವಸಗಳಲ್ಲಿ ಎಂಟು ಕ್ಷೇತ್ರ ಎಂಟು ಕ್ಷೇತ್ರವನ್ನ jds ತೆಕ್ಕೆಗೆ ತರದ ನಮ್ಮ ಧ್ಯೇಯ ಆಗ್ತದೆ. ಸೊ ಮುಂದಿನ ದಿವಸ ನಾನು ಇವತ್ತೊಂದು ಮಾತಾಡೋದು, ನಾಳೊಂದು ಮಾತಾಡೋದು, ಮಾತು ನಿಲ್ ತಪ್ಪೋದು ನಾವು ಇದಾಗಲ್ಲ. ಎನ್ ಡಿ ಎ ಕೂಟದಿಂದ ನಾವು ಮುಂದಿನ ದಿವಸ ಇಡೀ KOLAR ಜಿಲ್ಲೆಯನ್ನ ನಾವು ವಿಜಯ ಪತಾಕಕ್ಕೆ ನಾವು ನೋಡ್ತೀವಿ. ಸೊ ನಮ್ಗೆ ಒಂದು ಮಿರಾಕಲ್ ನ್ಯೂಸ್ ಅಂತಂದ್ರೆ ಒಂದು ನೋವು ಅದು ಹೋಗ್ಬೇಕು ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯವನ್ನ ಸುಭದ್ರಗೊಳ್ಬೇಕಾದ ಟ್ರೈ ಮಾಡಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.